Shivaratri ದಿನದಂದು ವಿಘ್ನ ವಿನಾಶಕನನ್ನ ಮರೆಯಬಾರದು. ಇದೇ ಶುಕ್ರವಾರ mahashivratri ಬಂದಿರೋದ್ರಿಂದ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ ಈ ದಿನ. ಈ ದಿನವನ್ನ ನಾವು ಶ್ರೀ ಮಹಾಲಕ್ಷ್ಮಿಗೆ ಪೂಜಿಸುತ್ತೇವೆ. ಶಿವರಾತ್ರಿಯಂದು ಶಿವನ ಪೂಜೆ ಮಾಡುವ ಮೊದಲು ಗಣೇಶನನ್ನ ನೆನೆಯುವುದು ಆದ್ಯ ಕರ್ತವ್ಯ. ಮೊದಲು ಪೂಜೆ ಗಣೇಶನಿಗೆ ಎಂದು ಸ್ವತಃ ತಂದೆ ಶಿವನೇ ಹೇಳಿರೋದ್ರಿಂದ ಮೊದಲು ವಿಘ್ನ ವಿನಾಶಕನಿಗೆ ಪೂಜೆ ಮಾಡುವುದನ್ನ ಮರೆಯಬಾರದು. ಶುಕ್ರವಾರ ಶಿವರಾತ್ರಿಯಂದು ತಾಯಿ ಲಕ್ಷ್ಮಿ ಪೂಜೆ ಮಾಡುವುದು ಕೂಡ ಅಷ್ಟೇ ಶ್ರೇಯಸ್ಕರ. ಕೀರ್ತಿ ಸಂಪತ್ತು ಗಳಿಸಬೇಕೆಂದು ಪ್ರತಿಯೊಬ್ಬರೂ ಬಯಸುತ್ತೇವೆ. ಅದಕ್ಕಾಗಿ ಮಹಾಲಕ್ಷ್ಮಿಯನ್ನ ಸೇವಿಸಿದಲ್ಲಿ, ಪೂಜಿಸಿದಲ್ಲಿ ಇವೆಲ್ಲವೂ ನಮಗೆ ಲಭಿಸುವುದರಲ್ಲಿ ಸಂದೇಹ ಇಲ್ಲ. ಶಿವರಾತ್ರಿಯ ದಿನದಂದು ಗಣೇಶನಿಗೆ ವಿಶೇಷ ಪೂಜೆ ಮಾಡೋದ್ರಿಂದ ಸರ್ವಾಭಿಷ್ಟೆಯನ್ನ ಈಡೇರಿಸಿಕೊಳ್ಳಬಹುದು. ದಪ್ಪವಾದ ದಾರಕ್ಕೆ 7 ಗಂಟುಗಳನ್ನ ಹಾಕಿ ಗಣೇಶನ ಚರಣಕ್ಕೆ ಅರ್ಪಣೆ ಮಾಡಿ ನಾಲ್ಕನೇ ಜಾವದ ಪೂಜೆ ಮುಗಿದ ನಂತರ ವಾಸ್ತುಶಾಸ್ತ್ರದ ಪ್ರಕಾರ ಮನೆ ಅಥವಾ ಕಚೇರಿ ವಾಸ್ತು ಸರಿಯಾಗಿಲ್ಲವಾದಲ್ಲಿ, ಆರ್ಥಿಕ ಸಮಸ್ಯೆ ಎದುರಾಗುತ್ತಿದ್ದಲ್ಲಿ ಶಿವರಾತ್ರಿಯಂದು ಮೊದಲು ಗಣೇಶ ಹಾಗೂ ನಂತರ ಲಕ್ಷ್ಮೀದೇವಿ ಪೂಜೆ ಮಾಡಬೇಕು. ಸರಿಯಾದ ದಿಕ್ಕಿನಲ್ಲಿ ಗಣೇಶನ ಮೂರ್ತಿಯನ್ನಿಟ್ಟು ಪೂಜೆ ಮಾಡುವುದು ಅತ್ಯವಶ್ಯಕ. ಗಣೇಶ ಹಾಗೂ ಲಕ್ಷ್ಮೀ ಮೂರ್ತಿ ಅಥವಾ ಫೋಟೋವನ್ನ ಉತ್ತರ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಬೇಕು. ಕೆಳಗೆ ಕೆಂಪು ಬಟ್ಟೆಯನ್ನ ಹಾಕಬೇಕು. ಗಣೇಶನನ್ನ ಮಹಾಲಕ್ಷ್ಮಿಯ ಮಾನಸ ಪುತ್ರ ಎಂದೇ ಪರಿಗಣಿಸಲಾಗಿದೆ. ಹೀಗಾಗಿ ಎರಡೂ ದೇವರ ಮೂರ್ತಿಗಳ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು. ವಾಸ್ತುಶಾಸ್ತ್ರ ಹೇಳುವಂತೆ ಕೆಂಪು ಬಣ್ಣದ ಕಾಗದ, ಅಕ್ಕಿ, ಗಣೇಶ, ಲಕ್ಷ್ಮಿಯ ಫೋಟೋ, ಅಶ್ವತ್ಥ ಎಲೆ, ಬೆಳ್ಳಿ ನಾಣ್ಯ, ಗೋಮತಿ ಚಕ್ರ ಹಾಗೂ ರುದ್ರಾಕ್ಷಿ ಇದ್ರಲ್ಲಿ ಒಂದನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ನಿಮ್ಮ ಪರ್ಸ್ ಯಾವಾಗ್ಲೂ ಖಾಲಿಯಾಗೋದಿಲ್ಲ, ಸಂಪತ್ತು ಧನ ತುಂಬೇ ಇರುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.